Our hearts beat.
Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗು. ಸಂಡೇ ಬೆಳಗ್ಗೆಲೇ ಬೇಗ ಎದ್ದು ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡಿ ತಿಂಡಿಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ನಮ್ಮ ಮನೆಯವ್ರು ತಿಂದು ಹೊರಗಡೆ ಹೋಗಿ ಹೋದರು, ಏನೋ ಕೆಲಸ ಇದೆ ಅಂತ. ಪಾಪು ಆಟ ಆಡ್ತಿದ್ದ, ಅವನು ಬೆಳಗ್ಗೆ ಬೇಗನೆ ಎದ್ದ. ಅವನಿಗೂ ಸ್ನಾನ ಮಾಡಿಸಿ ಆಟ ಆಡಿಸ್ತಿದ್ದೆ. ಹಾಗೆ ಅವನೇನೋ ಹೇಳ್ತಿದ್ದ ಅಂತ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಪಾತ್ರೆಗಳಿದ್ದವು, ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾಯಿದ್ದೆ. ಸಂಡೇ ಅಂದಮೇಲೆ ಕೆಲಸ ಇದ್ದಿದ್ದೇ ಇರುತ್ತೆ ಅಲ್ವಾ? ಏನಾದರೂ ಸ್ಪೆಷಲ್ ಮಾಡಬೇಕು, ಹಾಗೆ ಮನೆ ಕ್ಲೀನ್ ಮಾಡಬೇಕು. ಸಂಡೇ ಅನ್ನೋದಕ್ಕಿಂತ ನನ್ನ ಮಗ ಇನ್ನೂ ಸ್ಕೂಲಿಗೆ ಹೋಗ್ತಿಲ್ಲಲ್ಲ, ಚಿಕ್ಕವನಲ್ವಾ, ಹಾಗಾಗಿ ಡೈಲಿ ಕೆಲಸ ಇದ್ದಿದ್ದೇನೆ. ಮಾಡಿದ ಕೆಲಸನೇ ಎರಡೆರಡು ಸತಿ ಮಾಡಬೇಕಾಗುತ್ತೆ. ಬೆಳಗ್ಗೆಲೆಲ್ಲ ಮನೆಯೆಲ್ಲ ಒರೆಸಿದ್ದೆ, ಇಂಥ ಕ್ಲೀನ್ ಮಾಡೋ ಅವಶ್ಯಕತೆ ಏನಿರಲಿಲ್ಲ. ಆದರೆ ಪಾಪು ಇದ್ನಲ್ಲ, ಅದು ಇದು ಚೆಲ್ಲೋದು, ಒಡೆದಾಕೋದು ಆ ಥರ ಎಲ್ಲ ಮಾಡಿದ್ದ. ಹಾಗಾಗಿ ಮತ್ತೆ ಒಂದು ಸತಿ ಕಸ ಎಲ್ಲ ಹೊಡ್ಕೊಂಡು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಅದು ಸ್ವಲ್ಪ ಸ್ಮೆಲ್ ಬರು ಸ್ಮೆಲ್ ಬರ್ತಿತ್ತು, ಹಾಗಾಗಿ ಓಪನ್ ಇರಲಿ ಅಂದ್ಬಿಟ್ಟು ಓಪನ್ ಇಟ್ಟಿದ್ದೆ ವಾಷಿಂಗ್ ಮಿಷಿನ್ನ. ಸ್ವಲ್ಪ ಮಧ್ಯಾಹ್ನನೇ ಆಗೋಯಿತು, ಊಟಕ್ಕೆ ಏನೂ ಮಾಡ್ಕೊಳ್ಳಿಲ್ಲ, ಮೊಸರನ್ನ ತಿಂದ್ವಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ, ಹಾಗಾಗಿ ಮಧ್ಯಾಹ್ನ ಅಡುಗೆ ಏನೂ ಮಾಡಲಿಲ್ಲ. ಮೊಸರನ್ನ ಇಬ್ಬರು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ಸಂಜೆ ನಾಲ್ಕು ಗಂಟೆಗೆ ಎದ್ದು ಬ ಕೋಮ್ ಹುಡುಕ್ತಿದ್ದೆ. ಅಷ್ಟೊತ್ತಿಗೆ ಕಿಟಕಿ ಬಾಗಿಲಲ್ಲಿ ಎಸ್ದು ಬಿಟ್ಟಿದ್ದ, ಅದು ಬೇರೆಯವ್ರ ಮನೆ ಒಳಗಡೆ ಹೋಗಿತ್ತು. ಹಾಗಾಗಿ ಅವ್ರು ಬರೋ ತನಕ ವೆಯ್ಟ್ ಮಾಡಬೇಕಿತ್ತು. ತಲೆ ಏನು ಬಾಚ್ಕೊಳ್ಳೇ ಇಲ್ಲ ನಿನ್ನೆ ಸಂಡೇ. ಹಾಗಾಗಿ ಇವಾಗ ಸಂಜೆ ಆಗಿತ್ತು. ನಮ್ಮ ಮನೆಯವರು ಮೀನು ತೊಗೊಬಂದಿದ್ರು, ಅಂದರೆ ಹಾಫ್ ಕೆ ಜಿ ಅಷ್ಟು ತೊಗೊಬಂದಿದ್ರು ಫಿಶ್ನ. ಎಲ್ಲನೂ ಏನೇನು ಹಾಕ್ಕೊಂಡಿದ್ದೀನಿ ಅಂತ, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ, ಮೀನು ಕಬಾಬಿಗೆ ಕಾರ್ನ್ಫ್ಲೋರು ಎರಡು ಟೇಬಲ್ ಸ್ಪೂನು, ಹಾಗೆ ಒನ್ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಮತ್ತು ಕಬಾಬ್ ಪೌಡರು, ಕಡಲೆ ಹಿಟ್ಟು, ಮತ್ತು ಹಸಿಮೆಣ್ಸಿನ್ಕಾಯಿ ಪೌಡರು, ಹಾಗೆ Turmeric powder one table spoon ಚಿಕ್ಕ ಸ್ಪೂನಲ್ಲಿ, ಹಾಗೆ ಆ ಸ್ಪೂನಲ್ಲೇ ಒಂದು ಮೂರು ಮೂರು spoon home made ginger garlic paste, ಹಾಗೆ ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಫುಲ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫುಲ್ ಸ್ಮ್ಯಾಶ್ ಆಗೋ ರೀತಿ, ಅಂದರೆ ಯಾವ ಥರ ಅಂದರೆ ಪೇಸ್ಟ್ ಚೆನ್ನಾಗಿ ಗಟ್ಟಿಯಾಗೇ ಇರಬೇಕು, ಯಾವುದೇ ರೀತಿ ನೀರು ಬಳಸಬೇಡಿ. ನೀರು ಹಾಕಿದರೆ ಅಷ್ಟು ಕೋಟಿಂಗ್ ಚೆನ್ನಾಗಿ ಬರಲ್ಲ, ಹಾಗಾಗಿ ನೀರೇನು ಬಳಸೋದು ಬೇಡ. ಇದು ಫುಲ್ ಎಲ್ಲನೂ ಚೆನ್ನಾಗಿ ಪೇಸ್ಟ್ ರೀತಿ ಇದು ಮಾಡ್ಕೊಳ್ಳೋಣ, ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ನೀ ಮೀನನ್ನು ತುಂಬ ನೀಟಾಗಿ ಅಂದರೆ ಕ್ಲೀನ್ ಮಾಡಬೇಕು, ಯಾಕಂದರೆ ಫ್ರಿಜ್ಜಲ್ಲೆಲ್ಲ ಇಟ್ಟಿರ್ತಾರೆ ಅಲ್ವಾ, ಹಾಗಾಗಿ ಸ್ಮೆಲ್ಲೆಲ್ಲ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಿಂಬೆಹಣ್ಣು ಮತ್ತು ಅರಿಶಿನ ಪುಡೀಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಹಾಗೆಯೇ ಅದ್ರದ್ದು ಮೇಲ್ಗಡೆ ಎಲ್ಲ ನೀಟಾಗಿ ಹೋಗಬೇಕು ಅಂತ ಅಂದರೆ ಅದು ಚರ್ಮದ್ದು ನುಣುಪು, ಅದಕ್ಕೇನಂತಾರೆ ರಾಗಿ ಹಿಟ್ಟಲ್ಲಿ ಅದನ್ನು ಚೆನ್ನಾಗಿ ತೊಳೆದ್ರೆ ಅದರದ್ದು ಮೇಲ್ಗಡೆ ನುಣುಪು ಹೋಗುತ್ತೆ. ಅಂದರೆ ಏನು ಅದಕ್ಕೆ ಏನಂತಾರೆ ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಹಾಗಾಗಿ ಹಾಗೆ ಹೇಳ್ತಿದ್ದೀನಿ. ಮೇಲ್ಗಡೆ ಚರ್ಮದ್ದು ಸಿಪ್ಪೆ ಥರ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗುತ್ತೆ. ನಾನು ಆ ಥರ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಕ್ಲೀನ್ ಮಾಡೋ ವೀಡಿಯೋನ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಪಾಪು ಇದ್ದಾನಲ್ಲ, ಫುಲ್ ಅವನು ತರಲೆ ಕೆಲಸ ಜಾಸ್ತಿ ಮಾಡ್ತಾನೆ ಇದ್ದ, ಹಾಗಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಯಿಲ್ ಒಂದು ಸ್ಪೂನ್ ಹಾಕ್ಕೊತೀನಿ, ಯಾಕಂದರೆ ಕೋಟಿಂಗ್ ಚೆನ್ನಾಗಿ ಹಿಡ್ಕೊಳ್ಳಿ ಅಂತ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದೊಂದೇ ಒಂದೊಂದೇ ಮೀನುಗಳ್ನ ತೆಗೆದು ಅದಕ್ಕೆ ಕೋಟಿಂಗ್ ಮಾಡೋಣ. ಕೋಟಿಂಗ್ ಎಲ್ಲ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡೋಣ. ಅದನ್ನು ಕೋಟಿಂಗೆಲ್ಲ ಮುಗಿದ್ಮೇಲೆ ಎಷ್ಟಾಗಬೇಕಷ್ಟು ತಟ್ಟೆಲಿ ಇಟ್ಕೊಂಡು ನಾನು ಫ್ರಿಜ್ಜಿಗೆ ಇಡ್ತೀನಿ, ಯಾಕಂದರೆ ಒಂದೇ ದಿನಕ್ಕಷ್ಟೆಲ್ಲ ಮಾಡಲ್ಲ, ಸೊ ಸ್ವಲ್ಪನೇ ಮಾಡ್ತೀನಿ, ಎಷ್ಟು ತಿಂತಾರೆ ಅಷ್ಟು. ಅಂದರೆ ಸಾಂಬಾರು ಮತ್ತು ಇದು ಮಾಡ್ಬೋದಿತ್ತು, ಕಬಾಬ್ ಮಾಡ್ಬೋದಿತ್ತು. ಸಾಂಬಾರಲ್ಲಿ ತಿನ್ನಲ್ಲ ಅಷ್ಟೊಂದು ಅಂತ ಹೇಳಿ ಫುಲ್ ಕಬಾಬೇ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಟೈಮ್ ಇರಲಿಲ್ಲ, ಲೇಟಾಗಿಬಿಟ್ಟಿತ್ತು, ಹಾಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಎರಡೆರಡು ಥರ ಒಂದೇ ಒಂದೇ ಸಾಕು ಅಂದ್ಕೊಂಡು ಸುಮ್ಮನೆ ಅದೇ. ನಮ್ಮನೆಯವ್ರಿಗೂ ಕಬಾಬ್ ಅಂದರೆ ತುಂಬ ಇಷ್ಟ, ನೆಕ್ಸ್ಟ್ ಡೇಗೆ ಮಾಡ್ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ಕಬಾಬ್ ಎಲ್ಲ ಕಬಾಬೇ ಕಲಿಸ್ಬಿಟ್ಟು ಇಟ್ಟೆ. ಎಲ್ಲ ಮೀನುಗಳ್ಗೂ ನೀಟಾಗಿ ನಿಧಾನ ಆದರೂ ಪರವಾಗಿಲ್ಲ, ಚೆನ್ನಾಗಿ ಹಚ್ಕೊಬೇಕು ಕೋಟಿಂಗ್ನ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಕೋಟಿಂಗ್ ಚೆನ್ನಾಗಿದ್ರೇ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳುತ್ತೆ, ಇಲ್ಲಾಂದರೆ ಅಷ್ಟು ನೀಟಾಗಿ ಫ್ರೈ ಆದಾಗ ಚೆನ್ನಾಗಿ ಬರಲ್ಲ. ಹಾಗಾಗಿ ಕೋಟಿಂಗ್ ನೀಟಾಗಿ ಮಾಡೋಣ. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಯಾವ ಥರ ಕೋಟಿಂಗ್ ಮಾಡಿದ್ದೆ ಅಂತ. ತುಂಬ ಚೆನ್ನಾಗಿ ಬಂತು. ಖಾರ ಕಡಿಮೆ, ಇಷ್ಟೊಂದು ಕಡಿಮೆ ಖಾರ ಅಂದರೆ ಇಷ್ಟೊಂದು ಮಸಾಲ ಕಡಿಮೆ ಇದೆ, ಹೆಂಗೆ ಇಷ್ಟಕ್ಕೆಲ್ಲ ಮಾಡ್ಕೊತಾರೆ ಅಂತ ಅಂದ್ಕೊಂಬೇಡಿ. ಮಸಾಲ ನಾನು ನೋಡೇ ಹಾಕ್ಕೊಂಡಿರೋದು, ಎಲ್ಲದಕ್ಕೂ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಮೀನುಗಳ್ಗೂ ಮಸಾಲ ಆಯಿತು ಅಷ್ಟೇ ಮಸಾಲದಲ್ಲಿ. ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂತು. ನಾನು ಬೇರೆ ತಟ್ಟೆಗೆ ಎತ್ತಿಟ್ಕೊಂಡೆ. ಅಂದರೆ ಗಟ್ಟಿ ಇದ್ದರೆ ಮಸಾಲ ಚೆನ್ನಾಗಿ ಕೋಟಿಂಗ್ ಚೆನ್ನಾಗಿ ಬರುತ್ತೆ, ಆದರೆ ಎಣ್ಣೆಲಿ ಬಿಟ್ಕೊಳ್ಳಲ್ಲ, ಚೆನ್ನಾಗಿ ಟೇಸ್ಟ್ ಸಿಗುತ್ತೆ.
ಈ ಎಲ್ಲ ಮಸಾಲೆಗಳು ಯಾವ ಥರ ಹಿಡ್ಕೊಂಡಿದೆ, ಈ ಥರ ಇರಬೇಕು. ಸ್ವಲ್ಪ ಫ್ರಿಜ್ಜಿಗೆ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಫ್ರಿಜ್ಜಿಗೆ ಇಟ್ಬಿಟ್ಟು ನಾನು ಸ್ವಲ್ಪ ಫ್ರಿಜ್ಜಿಗೆ ಇಟ್ಕೊಂಡಿದ್ದೀನಿ. ಇವಾಗ ಕರಿಯೋಕ್ಕೆ ಎಣ್ಣೆ ಬಿಟ್ಕೊಂಡೆ. ತುಂಬ ಅಂದರೆ ಜಾಸ್ತಿ ಬಿಡೋದು ಬೇಡ, ಸ್ವಲ್ಪನೇ ಬಿಡೋಣ. ಇದು ಜಾಸ್ತಿ ಅಡುಗೆಗೆಲ್ಲ ಬಳ್ಸೋಕ್ಕಾಗಲ್ಲ, ಜಾಸ್ತಿ ಅಲ್ಲ ಅಡುಗೆಗೆ ಬಳ್ಸೋಕ್ಕೆ ಆಗಲ್ಲ, ಈ ಮೀನಿನ ಸ್ಮೆಲ್ಲೇ ಬರುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಬಿಟ್ಕೊಂಡು ಒಂದೊಂದೇ ಒಂದೊಂದೇ ಎಣ್ಣೆಗೆ ಹಾಕಿದೆ. ಅದು ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ, ಸೀದೋಗುತ್ತೆ. ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಆ ಕಡೆ ಈ ಕಡೆ ಮಾಡಿ ನಿಧಾನಕ್ಕೆ ಬೇಯಿಸೋಣ. ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಅರ್ಜೆಂಟ್ ಅರ್ಜೆಂಟಿಗೆ ಮೀನು ಬೇಯಿಸೋಕ್ಕಾಗಲ್ಲ, ಚೆನ್ನಾಗಿ ಬರಲ್ಲ ಅಷ್ಟು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಮೀನಿನ ರೆಸಿಪಿನ. ಕುಂದಾಪುರ ಸೈಡು ಆ ಸೈಡಲ್ಲೆಲ್ಲ ಜಾಸ್ತಿ ಚೆನ್ನಾಗಿ ಮಾಡ್ತಾರೆ. ಅಂದರೆ ಮಂಗಳೂರು ಸೈಡು ಮೀನು ಎಲ್ಲಿ ಹೆವಿ ಸಿಗುತ್ತೆ ಆ ಕಡೆ ಸೈಡೆಲ್ಲ ಈ ಥರ ರೆಸಿಪಿಗಳು ತುಂಬ ಅಂದರೆ ತುಂಬ ಜಾಸ್ತಿ ಮಾಡ್ತಾರೆ. ನನಗಷ್ಟು ಮೀನಿನ ರೆಸಿಪಿ ಅಷ್ಟೊಂದೇಂತ ಗೊತ್ತಿಲ್ಲ, ಒಂದು ಒಂದು ಐದಾರು ಗೊತ್ತು ಅಷ್ಟೇ. ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ನಾನು ಮಾಡ್ತೀನಿ. ಅಂದರೆ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ನನ್ನ ಚಾನಲ್ನ. ನಿಮಗೆ ಇಷ್ಟ ಆಗೋಂಥ ರೆಸಿಪಿಗಳು ನನ್ನ ಚಾನಲಲ್ಲಿ ಇರುತ್ತೆ, ಹೋಗಿ ಸರ್ಚ್ ಮಾಡಿ ನೋಡಿ. ಇವಾಗ ಆಲ್ಮೋಸ್ಟು ಬೇಯ್ತಿದೆ ಅದು. ಅಂದರೆ ಒಂದೆರಡು ಸೆಕೆಂಡಿಗೇ ಹುರುಳಾಕೋದು ಆ ಥರ ಎಲ್ಲ ಮಾಡಬೇಡಿ, ಯಾಕಂದರೆ ಅದ್ರದ್ದು ಮಸಾಲೆ ಎಲ್ಲ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಬೇಯಲಿ, ಒಂದು ಐದು ನಿಮಿಷ, ಆಮೇಲೆ ತಿರುವು ಹಾಕಿದರೆ ಸರಿಯಾಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ನಂತರನೇ ಸಂಡೇ ರೊಟೀನ್ ಇದ್ದೇ ಇರುತ್ತೆ. ಮನೇಲಿರೋ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಇದೇ ರೊಟೀನ್ ಆಗಿರುತ್ತೆ. ಯಾಕಂದರೆ ಅಡುಗೆ ಮಾಡು, ಮನೆ ಕೆಲಸ ಮಾಡು, ಮಕ್ಳನ್ನ ನೋಡ್ಕೊ, ಹಾಗೆ ಮಲ್ಗು, ಇಷ್ಟೇ ಕೆಲಸ ಆಗಿರುತ್ತೆ. ನಮಗೆ ಅಂತ ಟೈಮ್ ಮಾಡ್ಕೊಳಕ್ಕಾಗೋದೇ ಇಲ್ಲ. ಇರೋ ಟೈಮ್ನೇ ನಮಗಾಗಿ ಯೂಸ್ ಮಾಡ್ಕೊಬೇಕಷ್ಟೇ. ಹಾಗಂತ ಹೇಳ್ತಾ ಎಲ್ಲರೂ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗೇ ನೋಡಿ, ಹಾಗೆ ನೋಡಬೇಡಿ, ಫುಲ್ ವಿಡಿಯೋ ನೋಡಿ. ನನಗೂ ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಸಂಡೇ ರೊಟೀನ್ ಇಷ್ಟೇ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೇ ನಂತರನೇ ತುಂಬ ಜನ ಹೆಣ್ಮಕ್ಳದ್ದು ಸಂಡೇ ರೋಟೀನ್ ಇಷ್ಟೇ ಆಗಿರುತ್ತೆ. ಯಾರ್ದು ಇದಕ್ಕಿಂತ ಮೇಲೆ ಇರೋಕ್ಕೆ ಚಾನ್ಸೇ ಇಲ್ಲ. ಅಡುಗೆ, ಊಟ, ತಿಂಡಿ ಇಷ್ಟರಲ್ಲೇ ಇರುತ್ತೆ ಮನೇಲಿರೋ ಮನೇಲಿರುವಂಥ ಹೆಣ್ಮಕ್ಳಿಗೆ. ಪ್ಲೀಸ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟು ನನಗೂ ತೋರಿಸಿ. ಹಾಗೆ ನನ್ನ ವೀಡಿಯೋನ ಇಷ್ಟೊತ್ತು ಇಷ್ಟೊತ್ತುವರೆಗೂ ಯಾರೆಲ್ಲ ನೋಡಿದ್ದೀರಾ ಅಲ್ವಾ, thank you so much, thank you all.